ಸರ್, ಹೇಗನ್ನಿಸ್ತು ಮ್ಯಾಚ್?
ಮ್ಯಾಚ್ ಬೋರ್ ಅನ್ಸ್ತು, ಪರವಾಗಿಲ್ಲ.
ಜೈ RCB.
ಇರಿ
ರಾಯಲ್ ಆಗಿ 5 ವರ್ಷ.
ಬ್ರೋ, ಇರಿ ಬ್ರದರ್.
2 ವರ್ಷ ಬ್ಯಾನ್ ಆದ್ರೂ 18 ವರ್ಷ ನಿಮ್ಮ ಹತ್ರ ಕಪ್ ಇದೆಲ್ಲ, ಅದೇ ಖುಷಿ. ಮುಂಬೈಲಿ ಹೋಗ್ರಿ, ರೋಹಿತ್ ಶರ್ಮಾ ಹೊಡ್ದ್ ಕಳ್ಸಕ್ಕೆ ಓಡ್ಬೇಕು.
ನಾಳೆ ಇವತ್ತು ಗೆದ್ದೆ ಗೆಲ್ತೀವಿ. 2 ವರ್ಷ ಮತ್ತೆ ಬ್ಯಾನ್ ಆಗಲ್ಲ ನಾವು, ಆಯ್ತಾ?
ಬ್ರದರ್, ಬನ್ನಿ ಇಲ್ಲಿ.
ಟಿಕೆಟ್ಗಳು ಅರ್ಥ ಆಗುತ್ತೆ.
ಅವ್ರು ಇಲ್ಲೇ ಓಡಿ ಬರ್ಬೇಕು. ರೋಹಿತ್ ಶರ್ಮಾ, ಧೋನಿ ಎಲ್ಲಾರು ಇಲ್ಲೇ ಓಡಿ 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 ಹೋಗ್ತಿದೀವಿ ನಾವು. ನಾವು ಹೋಗ್ತಾ ಇರ್ಬೇಕು. ನಾನ್ ಮಾತಾಡಿದ್ರೆ ಹೋಗ್ತಾ ಇದ್ದಾನೆ, ನಿಂತ್ಕೊಂಡ್ ಮಾತಾಡಕ್ಕೆ ಸಿಗ್ನಲ್ ಸೂಪ್ ಇಲ್ಲ ನಮ್ಮನ್ ಮಾತಾಡಕ್ಕೆ. ನಮ್ಮನ್ನ ಅಲ್ಲಿ ಚೆನ್ನೈಯಲ್ಲಿ ಮಾತಾಡ್ತಾರೆ, ಇಲ್ಲಿ ಬಂದ್ ಮಾತಾಡಕ್ಕೆ.
ಇಲ್ಲಿ ಒಂದು ಮಾತಾಡಕ್ಕೆ ಎಲ್ಲೋ ಧೋನಿ ಅಂದ್ರೆ ಮನುಷ್ಯ.
RCB, ಈ ಸಲ ಕಪ್ ನಮ್ದು.
ಇರು. ಯಾವಾಗ್ಲೂ RCB ಬಂದು ಸಿಗ್ನೇಚರ್ ಸ್ಟೈಲ್ ಇದೆ, ಬಾಯಿ ಬರ್ಸಿ ಗೆಲ್ಸ್ತಾರೆ RCB. Brother ಇರಿ, RCB ಯಾವಾಗ್ಲೂ
CSK, CSK.
CSK.
ಹಿಂಗ್ ಬನ್ನಿ, ಅವ್ರಿಗೆಲ್ಲ ಕೊಡ್ಬಾರ್ದು ಮೈಕು, ಅವ್ರಿಗೆಲ್ಲ ಕೊಡ್ಬಾರ್ದು ಮೈಕು. Virat Kohli ಅಂದ್ರೆ out of the season.
Sambar, idli, chutney, chutney.
Dosa, idli, Dhoni, chutney, chutney.
Virat Kohli ಅಂದ್ರೆ ಫ್ಲೇವರ್ ಅನ್ಕೊಂಡಿದ್ದೀರಾ? Virat Kohli ಅಂದ್ರೆ ವೈಲ್ಡ್ ಫೈರ್.
ಮೇಡಮ್, ಹೇಗಿತ್ತು ಮ್ಯಾಚ್?
ಮಸ್ತ್, super super. First time RCB full ಖುಷಿ ಆಗೋಗ್ಬಿಟ್ಟಿದೆ.
ಯಾಕೆ ನಿಮ್ಮ RCB ಅವರು ಟೆನ್ಷನ್ ಕೊಡ್ದಲ್ಲ ಕೆಲ್ಸಕ್ಕಾಗಲ್ಲ?
ಅಯ್ಯೋ, ಫುಲ್ ಟೆನ್ಷನ್. ನಮ್ಮ ಮನೆಯವ್ರು ಹಿಡ್ಕೊಂಡು ಚಚ್ತಾ ಇದ್ದೆ ಪಕ್ಕದಲ್ಲೇನೆ RCB.
ಯಾಕೆ ಯಾವಾಗ್ಲೂ ಇದೇ ತರ ಅಲ್ಲ, ಎಂಡಿಂಗ್ ತನಕ ತಗೊಂಡ್ಬಿಡ್ತಾರೆ ಅಂತ?
ಹಂಗೆ ನಮ್ಮ RCB ಯಾವಾಗ್ಲೂ ಹಂಗೆ ಮಸ್ತ್.
ಅದಕ್ಕೋಸ್ಕರ ಫ್ಯಾನ್ಸ್ ಜಾಸ್ತಿನಾ?
ಹಾ, ನಿಜ. ಅಲ್ಲಿ ನೋಡಿ ಹೆಂಗೆ
ಆ ತರ ಗೆದ್ರೇನೆ ಮಜಾ, ಆ ತರ ಗೆದ್ರೇನೆ ಮಜಾ ಯಾವಾಗ್ಲೂ.
High voltage match, double high voltage match. ತುಂಬಾ ಚೆನ್ನಾಗಿ ಆಡಿದ್ರು, ಎರಡು ಟೀಮು ಚೆನ್ನಾಗಿ ಆಡಿದ್ರು, but RCB is the best.
Last ball ಹಿಡಿದಿಟ್ಕೊಂಡ್ರು.
ಹೌದು, ಲಾಸ್ಟ್ ಬಾಲ್, ಲೈಕ್ ಲಾಸ್ಟ್ ಬಾಲ್ ವರೆಗೂ ಟೆನ್ಷನ್ ಇತ್ತು. ತುಂಬಾ ಚೆನ್ನಾಗಿತ್ತು ಮ್ಯಾಚ್, ವರ್ತ್ ವಾಚಿಂಗ್ it.
ಈ ಸರಿ ಕಪ್ ನಮ್ದೆ.
ಈ ಸಲ ಕಪ್ ಹೇಳಿ ಬ್ರದರ್, ಮ್ಯಾಚ್ ಹೇಗೆ ಅನಿಸ್ತು ನಿಮಗೆ?
ಸೂಪರ್ ಆಗಿತ್ತಣ್ಣ ಮ್ಯಾಚ್. ಈ ತರ ಇರ್ಬೇಕು ಮ್ಯಾಚ್ ಅಂತಂದ್ರೆ, ಹೈ ವೋಲ್ಟೇಜ್ ಮ್ಯಾಚ್. ಚೆನ್ನೈಗೆ ವಿಜಿಲ್ ಕೊಡು, ತಿಕ್ಕ ಮುಚ್ಚ ಮನೆಗೆ ಹೋಗು.
ಯಾಕೆ RCB last ending ತನಕ ಬಂದ್ಬಿಟ್ಟು ಟೆನ್ಷನ್ ಕೊಟ್ಟು ಗೆಲ್ತಾರಲ್ಲ ಯಾವಾಗ್ಲೂ?
ಪ್ರತಿ ವರ್ಷ ಅದೇ RCB ಅಂದ್ರೆ ಇದಕ್ಕೆ RCB ಅಂತ ಹೋಗೋದು. ಲಾಸ್ಟ್ ತಕ ಎತ್ಕೊಂಡ್ಬರ್ತಾರೆ, ಲಾಸ್ಟ್ ಅಲ್ಲಿ ಗೆಲ್ಸ್ತಾರೆ, ಅದು RCB.
ನಿಮ್ಗೆ ಅನಿಸ್ತಿತ್ತು 19ನೇ ಓವರ್ ಗೆಲ್ತಾರೆ ಅಂತ?
ಗೊತ್ತಿತ್ತು ನನ್ಗೆ, ತುಂಬಾ ಗೊತ್ತಿತ್ತು. ಆ ನೋಬಲ್ ಆಗ್ತಕ್ಕೂ ನಂಗೆ ಗೊತ್ತಿತ್ತು. ಯಾಕಂತಂದ್ರೆ ಎಷ್ಟ ಹೇಳು ಯಾರ ಕಡೆ ಚೆನ್ನಾಗಿ ಆಗ್ತದೆ ಅಂತ ಗೊತ್ತಿತ್ತು. ಲಾಸ್ಟ್ ಸೇಮ್ ಹಾಕ್ದ, ಅದ್ ನಂಬಿಕೆ ಇತ್ತು, ಚೆನ್ನಾಗಿ ಆಗ್ತದೆ.
Thala for no reason, CSK out of season.
ಬನ್ನಿ ಬನ್ನಿ.
Thala for a reason, CSK out of IPL season. Bye bye.
Madam ಹೇಳಿ ಮೇಡಮ್, ಏನ್ ಹೇಳ್ತೀರಾ?
Super super, RCB super.
All the best RCB.
ಈ ಸಲ ಕಪ್ಪು ನಮ್ದೇ.
RCB forever.
Brother ಹೇಳಿ ಬ್ರದರ್, ಏನ್ ಅನಿಸ್ತು ನಿಮಗೆ? ಮೇಡಮ್, ಎಕ್ಸ್ಕ್ಯೂಸ್ ಮೀ ಮೇಡಮ್, ಹೇಗಿತ್ತು ಮ್ಯಾಚ್?
Very nice.
Brother, madam ಹೇಳಿ.
It was nice.
ಎಲ್ಲದೂ ಬರಕ್ಕಾಗಲ್ಲ ಹಂಗೆ.
ಧೋನಿ ಫ್ಯಾನ್ ಸರ್. ಯಾರೇ ಗೆಲ್ಲಿ, ಧೋನಿಗೆ ಧೋನಿ ಆಡ್ಬಿಡೋದು, ಧೋನಿ ನೋಡೋ ಬ್ಯಾಟಿಂಗ್ ನೋಡೋದು ಸಿಕ್ತು, ಖುಷಿ ಆಯ್ತು. ಮುಗಿಸ್ಬೋದಿತ್ತು ಆರಾಮಾಗಿ, ಬಟ್ ಸೀರಿಯಸ್ಲಿ.
ಅಂಕಲ್ ಮಕ್ಕಳಿಗೆಲ್ಲ ಹೇಳೋದು ಒಂದೇ, ಈ ಸತಿ ಕಪ್
ವಿಜಯ್ ಬೋರ್ಡು ತಿಕ್ಕ ಮುಚ್ಚ ಮನೆ ಹೋಗು. Karnataka, Karnataka, always Karnataka, Karnataka support sir.
Brother, ಇನ್ನೊಂದು RCB signature style ಮತ್ತೆ ಕಂಟಿನ್ಯೂ ಆಗಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಚೆನ್ನಾಗಿರ್ಲಿ ನಮ್ಮ ಕರ್ನಾಟಕ, ಚೆನ್ನಾಗಿ ಹೊಡಿಲಿ.
ಕ್ಯೂರಿಯಾಸಿಟಿ ಬಾಯಿ ಬರ್ಸಿ ಗೆಲ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಏನ್ ಸರ್?
RCB team ಯಾವಾಗಲೂ ಲಾಸ್ಟ್ ಗೋಲ್ ತನಕನೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಇನ್ನೇನು
ಸರ್, ಅದೇ ಸರ್, ಅದೇ ಸರ್, RCB ಅದೇ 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 ಕ್ರೇಜು, ಅದೇ ಕ್ರೇಜ್, RCB craze. ಜೈ ಕರ್ನಾಟಕ, ಜೈ ಕರ್ನಾಟಕ.
Virat Kohli.
ಸಾವಿರ ಜನ ಬರ್ತಾರೆ, ಹೋಗ್ತಾರೆ, ಇರೋದೊಬ್ನೇ ಕೊಹ್ಲಿ.
RCB ಗೆಲ್ತಾರ?
ಆಗ್ಲಿ, ಲೂಸ್ ಆಗ್ಲಿ.
ಸಪೋರ್ಟ್. ಇವಾಗ ಕೂಗೋದ್ರಲ್ಲಿ ಗೊತ್ತಾಯ್ತು ನಿಮ್ಗೆ RCB ಗೆಲ್ತಾರ ಇಲ್ವಾ ಅಂತ, ಅಲ್ವಾ? RCB ಗೆದ್ದೇ ಗೆಲ್ತೀವಿ, ಈ ಸಲ ಕಪ್ ನಮ್ದೇ.
ಈ ಸಲ
ಸೋತ್ರು RCB ಬಿಡಲ್ಲ ನಾವು ಬೇರೆಯವ್ರ ತರ. RCB ಅಂದ್ರೆ RCB ಅಷ್ಟೇ. ಸೋತ್ರು ಅಂತ ನಾವು ಬೇರೆಯವ್ರ ತರ ನಮ್ ಟೀಮ್ ಅಂತ ಅನ್ನಲ್ಲ. ಸೋತ್ರು RCBನೇ, ಗೆದ್ರು RCBನೇ. ಅದು
ಬ್ರದರ್, 17 ಓವರ್ ನೋಡಿದಾಗ
ಯಾವುದೇ ಕಾರಣಕ್ಕೂ ಹೊಡಿಲಿಲ್ಲ. ಲಾಸ್ಟ್ ಎರಡು ಓವರ್ ರೊಮಾರಿಯೋ ಶೆಫರ್ಡ್ ಹೆಂಗ್ ಹೊಡೆದ ಅಂದ್ರೆ CSK ಮತ್ತೆ 2 ವರ್ಷ ಬ್ಯಾನ್ ಆಗ್ಬಿಡ್ತು. ಆ ತರ ಹೊಡೆದ ರೊಮಾರಿಯೋ ಶೆಫರ್ಡ್. ಈಗ ಹೆಂಗ್ ಹೊಡೆದ್ರು, ಹೆಂಗ್ ಹೊಡೆದ್ರು, ಹೆಂಗ್ ಹೊಡೆದ್ರು? ಈ ಸಲ ಕಪ್ಪು, ಈ ಸಲ ಕಪ್ಪು, ಈ ಸಲ ಕಪ್ಪು. ಚೆನ್ನೈಗೋಸ್ಕರ ಒಂದ್ ಡೈಲಾಗು.
ಚೆನ್ನೈಗೋಸ್ಕರ
ಕನ್ನಡ ಒಂಟಿ ಪುಡಿ, CSK ಪುಡಿ ಪುಡಿ. RCB, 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 RCB.